ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಆಲದಮರ ಅಥವಾ ಹನುಮಂತನಗರ ಗ್ರಾಮದ ಸರೋಜಮ್ಮ ಕೋಂ ಕೃಷ್ಣಮೂರ್ತಿ ಎಂಬುವವರು ಒಂದನೇ ನಿವೇಶನ ಹಾಗೂ ಎರಡನೇ ನಿವೇಶನ ಕರಿಯಪ್ಪ ಸನ್ ಆಫ್ ಶ್ರೀ ರಂಗಪ್ಪ ಅವರ ಎರಡನೇ ನಿವೇಶನವಿದ್ದು, ಈ ಎರಡು ನಿವೇಶನಗಳ ಮಧ್ಯೆ ರಸ್ತೆ ಇರುತ್ತದೆ. 29-4-2002ರಲ್ಲಿ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಕಿಮ್ಮತ್ತು ಆಧಾರದ ಮೇಲೆ ಸರೋಜಮ್ಮ ಕೋಂ ಕೃಷ್ಣಮೂರ್ತಿ ಅವರು ಹಕ್ಕನ್ನ ಪಡೆದಿರ್ತಾರೆ. ಆದರೆ ಸರ್ಕಾರದ ಆದೇಶ ಉಲ್ಲಂಘನೆ ಮಾಡಿ 2004 ಹಾಗೂ 5ರಲ್ಲಿ ಅಬ್ದುಲ್ ಅಜೀಜ್ ಸನ್ ಆಫ್ ಅಬ್ದುಲ್ ಸುಭಾನ್ ಎಂಬುವವರಿಗೆ ಮಾರಾಟ ಮಾಡಿರ್ತಾರೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಒಬ್ಬ ವ್ಯಕ್ತಿಗೆ ನಿವೇಶನ ಸರ್ಕಾರ ನೀಡಿದಾಗ ಆತನು 15ರಿಂದ 17 ವರ್ಷಗಳ ಕಾಲ ಪರವಾನಗಿ ಮಾಡುವಂತಿಲ್ಲ ಹಾಗೂ ಸ್ಥಳೀಯ ಆಡಳಿತ ಸಿಬಿ ಗ್ರಾಮ ಪಂಚಾಯಿತಿ 2004 ಸಾಲಿನ ಇಸ್ವಿಯಲ್ಲಿ ಇದ್ದಂತಹ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿ ಅಂಗಡಿ ಮಳಿಗೆ ತೆರೆಯಲು ಲೈಸೆನ್ಸ್ ನೀಡಿರುತ್ತಾರೆ. ಮತ್ತು ವಾಸ್ತವ 2025ರಲ್ಲಿ ಅಬ್ದುಲ್ ಅಜೀಜ್ ಸನ್ ಆಫ್ ಅಬ್ದುಲ್ ಸುಭಾನ್ ರವರು ಕನಕಪತ್ತಿನ ಸಹಕಾರ ಸಂಘಕ್ಕೆ ನಿವೇಶನ ಪರವಾನಗಿ ಮಾಡಿರ್ತಾರೆ. ಕನಕಪತ್ತಿನ ಸಹಕಾರಿ ಸಂಘದವರು ಕಟ್ಟಡ ನಿರ್ಮಾಣ ಮಾಡುತ್ತಿದ್ದು, ಸುಮಾರು ವರ್ಷಗಳಿಂದಲೂ ಇದ್ದಂತಹ ರಸ್ತೆ ಕಬಳಿಕೆಯಾಗಿದೆ ಮತ್ತು ನಮ್ಮ ಹಕ್ಕುಪತ್ರದಲ್ಲಿ ಪಶ್ಚಿಮಕ್ಕೆ ರಸ್ತೆ ಇದ್ದು ಈಗ ಇಲ್ಲದಿರುವುದು ಹೇಗೆ ಕಟ್ಟಡ ನಿರ್ಮಾಣ ಮಾಡುವವರ ಕಬಳಿಕೆ ಮಾಡಿದ್ದಾರೆ ಎಂದು ಶ್ರೀರಂಗಪ್ಪ ಸನ್ ಆಫ್ ಮಂಜುನಾಥ್ ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಯವರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಗ್ರಾಮ ಪಂಚಾಯತಿ ಕಡೆಯಿಂದ ಬಂದಾದ್ರಿಂದ ನಾವು ಅಲ್ಲೇ ಸೈಟ್ ನಂಬರ್ 2, ಇದು ಬಂದು ಸೈಟ್ ನಂಬರ್ 1 ಜಾಗ ಇದು ಅಂತ ಇದೆ. ಇವನ್ ಇದು ಇದ್ರ ಪ್ರಕಾರ ನಮ್ದು ರಿಜಿಸ್ಟರ್ ಪತ್ರದಲ್ಲಿ ರಸ್ತೆ ಅಂತಾನೆ ಇತ್ತು. ಇಮಿಡಿಯೇಟ್ 2 ವರ್ಷ ಆಗಿತ್ತಂಗೆ ಮತ್ತೆ 2000 ಹಿಂಗೆ ಸ್ಟ್ರೈಟ್ ಇದೆ.
ನನ್ನ ಹೆಸರು ಪುಷ್ಪಲತಾ ಅಂತ. ನಮ್ದು ಇದು 2ನೇ ನಂಬರ್ ಸೈಟು. ಇದು ರೋಡು ಅಂತ ನಮಗೆ ಖಾತೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನ ಸರೋಜಮ್ಮ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಏನಂತ ಕೊಟ್ಟಿದ್ದಾರೆ ಅಂದ್ರೆ 2002ರಲ್ಲಿ ಕಿಮ್ಮತ್ತಲ್ಲಿ ಕಟ್ಟಿಸ್ಕೊಂಡಿದ್ದಾರೆ. ಅಂದ್ರೆ ಏನು ಅವರಿಗೆ ಆಶ್ರಯ ಏನು ಇಲ್ಲ ಅನ್ನೋದ್ರ ಅಡಿಯಲ್ಲಿ, ಆಶ್ರಯ ಯೋಜನೆ ಅಡಿಯಲ್ಲಿ ಕಿಮ್ಮತ್ತಲ್ಲಿ ಕಟ್ಟಿಸ್ಕೊಂಡು ಕೊಟ್ಟಿದ್ದಾರೆ. ಅದನ್ನ 2002ರಲ್ಲಿ ಅಕ್ರಮವಾಗಿ ಸರೋಜಮ್ಮ ಅವರಿಗೆ 2002ರಲ್ಲಿ ಕೊಟ್ಟಿದ್ದಾರೆ. ಸರೋಜಮ್ಮ ಅನ್ನೋರು 15 ಅಥವಾ 17 ವರ್ಷಗಳ ತನಕ ಅವರೇ ಇಟ್ಕೋಬೇಕಾಯ್ತು, ಅವರ ಸ್ವಂತ ಅವರೇ ಯೂಸ್ ಮಾಡ್ಬೇಕಾಯ್ತು. ಅದನ್ನ ಅಕ್ರಮವಾಗಿ ಕೊಟ್ಟಿರೋದ್ನ ಅವ್ರು ಯೂಸ್ ಮಾಡ್ದಲ್ಲ 2 ವರ್ಷಕ್ಕೆ ಏನ್ ಮಾಡಿದ್ರು, ಅಬ್ದುಲ್ ಅಜೀಜ್ ಅನ್ನೋರಿಗೆ ಮಾರಾಟ ಮಾಡ್ತಾರೆ. ಆ ಅಬ್ದುಲ್ ಅಜೀಜ್ ಸಹ ಏನ್ ಮಾಡ್ತಾರೆ, ಮೂರನೇ ಅವರಿಗೆ ಮಾರಾಟ ಮಾಡ್ತಾರೆ. ಇದು ಏನ್ ಮಾಡಿದ್ದಾರೆ ಅಂತಂದ್ರೆ ಹಿಂದೆ ಇದ್ದಂತಹ PDO ರವರು ಈ ಅಕ್ರಮವನ್ನೇ ಏನ್ ಮಾಡಿದ್ದಾರೆ, ಅದನ್ನೇ ಮುಂದುವರಿಸ್ಕೊಂಡು ಅಕ್ರಮವಾಗಿನೇ ಬೇರೆಯವ್ರಿಗೆ ಮಾರಾಟ ಮಾಡಿದ್ದಾರೆ. ನಮಗೆ ಏನಾಗ್ತಿದೆ, 2ನೇ ನಂಬರ್ ಸೈಟ್ನವ್ರಿಗೆ ಇದು ರಸ್ತೆ ಅಂತ ಇದೆ, ಆದ್ರೆ ಇಲ್ಲಿ ರಸ್ತೆನೇ ಇಲ್ಲ. ನಾವು ಈ ಕಡೆ ಎಲ್ಲ ಬಾಗ್ಲಿಟ್ಟಿದೀವಿ, ನಾವು ಓಡಾಡಕ್ಕೂ ದಾರಿ ಇಲ್ಲ. 10 ಅಡಿ 11 ಅಡಿ ಬಿಟ್ಟಿದ್ದಾರೆ ಅಂತಾರೆ. ಇಲ್ಲಿ 10 ಅಡಿ 11 ಅಡಿ ಎಲ್ಲಿದೆ ನೀವೇ ಸ್ವತಃ ನೋಡಿ ನೀವೇನೆ.
ಇವಾಗ ಏನ್ ಸಮಸ್ಯೆ ಆಗಿರೋದು ಅಂತಂದ್ರೆ, ಫಸ್ಟ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ಇದೇ ದೊಡ್ಡಮರ ಗ್ರಾಮದ ವಾಸಿ ನಾನು. ಸೈಟ್ ನಂಬರ್ 2 ಓನರ್ ಏನು ಶ್ರೀರಂಗಪ್ಪ ಇದ್ದಾರೆ, ಅವ್ರ ಮಗ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಈ ಪಂಚಾಯತಿಲಿ ಇದು ಕಂಪ್ಲೀಟ್ ಇಲ್ಲಿಂದ ಮತ್ತೆ ಇದು ಸ್ಟ್ರೈಟ್ ಪೂರ್ತಿ ರೋಡ್ ಇದು ಇದೆ. ಇದು ಸೈಟ್ ನಂಬರ್ 1 ಮತ್ತೆ ಇದು ನಮ್ದು ಬಂದು ಸೈಟ್ ನಂಬರ್ 2. ಇದೇನಾಗಿದೆ ಅಂದ್ರೆ, ಸೈಟ್ ನಂಬರ್ ಇದು ರೋಡ್ ಏನಿತ್ತು ಸ್ಟ್ರೈಟ್ ರೋಡ್, ಇದು ಡೆಡ್ ಎಂಡ್ ಅಂತ ಹೇಳ್ಬಿಟ್ಟು ಈ ರೋಡ್ನ ಅಕ್ರಮವಾಗಿ 2002ನೇ ಇಸ್ವಿಲಿ ಸರೋಜಮ್ಮ ಅನ್ನೋರು, ಅಂದ್ರೆ ಸರೋಜಮ್ಮ ಬೇರೆ ಯಾರು ಅಲ್ಲ, ಸೈಟ್ ನಂಬರ್ 1 ಏನು ಹಕ್ಕುಪತ್ರ ಕೊಟ್ಟಿದ್ರು, ಹಕ್ಕುದಾರರು ಯಾರಿದ್ರು ಜವರಪ್ಪ ಅನ್ನೋರು ಸೊಸೆ. ಅವ್ರು ಬಂದ್ಬಿಟ್ಟು ಏನ್ ಮಾಡ್ತಾರೆ, ಇಲ್ಲಿ ಅಕ್ರಮವಾಗಿ ಒಂದು ಮನೆ ಕಟ್ಟಿದ್ದಾರೆ ಅಂತೇಳಿ ರೋಡ್ ಜಾಗದಲ್ಲಿ ಪಂಚಾಯತಿ ಅವರು 2002ರಲ್ಲಿ ಏನ್ ಮಾಡ್ತಾರೆ, ಒಂದು ಅರ್ಜಿ ಕೊಡ್ತಾರೆ ಪಂಚಾಯತಿಗೆ, ಹಿಂಗೆ ಅಕ್ರಮ ಕಟ್ಟಿದ್ದಾರೆ ಅಂತ. ಪಂಚಾಯತಿ ಏನ್ ಮಾಡ್ತಾರೆ, ಹಿಂಗೆ ಅಕ್ರಮವಾಗಿ ಕಟ್ಟಿದ ಮನೆನ ಕಿಮ್ಮತ್ ಮೂಲಕ ಅಂದ್ರೆ ಕಿಮ್ಮತ್ತು ಅಂತ ಒಂದ್ ಎಷ್ಟೋ ಒಂದು ಅಮೌಂಟ್ ಕಟ್ಟಿಸ್ಕೊಂಡು ಅದನ್ನ ಏನ್ ಮಾಡ್ತಾರೆ, ಅಕ್ರಮವಾಗಿ ಏನು ಒತ್ತುವರಿ ಮಾಡ್ಕೊಂಡು ಇಲ್ಲಿ ಏನ್ ಕಟ್ಟಿದ್ರು ಮನೆನ, ಅದೇ ಜಾಗನ ಪಂಚಾಯತಿಯವರು ಅಂದ್ರೆ ಆವಾಗಿಂದ ಅಧ್ಯಕ್ಷರು, ಅದೇನ್ ಪಂಚಾಯತಿ ಬಾಡಿ ಏನಿತ್ತು ಅವರೆಲ್ಲ ಸೇರ್ಕೊಂಡು ಅದನ್ನ ಇಲ್ಲಿಗಲ್ ಆಗಿ ಅವ್ರಿಗೆ ರಿಸರ್ವೇಶನ್ ಮಾಡಕ್ ಟ್ರೈ ಮಾಡ್ತಾರೆ.